ಶ್ರೀಲೀಲಾ ಕಂಬ್ಯಾಕ್ಗಾಗಿ ಕಾದು ಕಾದು ಕುಳಿತ ಅಭಿಮಾನಿಗಳಿಗೆ ಬಿಸಿ ಸುದ್ದಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ನೂ ಶ್ರೀಲೀಲಾ ಅವರ ವರ್ಷವಾಗಲಿಲ್ಲ ಅನ್ಸುತ್ತೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ಮೂರು ರಲ್ಲಿ ಹಿಟ್ ಮೇಲೆ ಹಿಟ್ ಕೊಟ್ಟಿದ್ದ ಶ್ರೀಲೀಲಾ, ಈಗ ಎದ್ದು ಬರೋಕೆ ಗಟ್ಟಿ ತೊಡಕನ್ನೇ ಎದುರಿಸುತ್ತಿದ್ದಾರೆ. ಈ ವರ್ಷವೂ ಅವರು ಹಲವು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ ಎಂದು ನಿರೀಕ್ಷಿಸಿದ್ದೀರಾ? ಹಾಗಿದ್ರೆ, ಸ್ವಲ್ಪ ನಿರಾಶೆಯಾಗಬಹುದು. ನಿತಿನ್ ಅವರ ರಾಬಿನ್ಹುಡ್ ಚಿತ್ರವನ್ನು ಹೊರತುಪಡಿಸಿದರೆ, ಶ್ರೀಲೀಲಾ ಇತ್ತೀಚಿಗೆ ಯಾವುದೇ ದೊಡ್ಡ ಸಿನಿಮಾದ ಶೂಟಿಂಗ್ನಲ್ಲಿ ಕಾಣಿಸಿಕೊಂಡಿಲ್ಲ. ಅವರ ದೊಡ್ಡ ಕಂಬ್ಯಾಕ್ ಚಿತ್ರಕ್ಕೆ ಸಹಿ ಹಾಕಿ, ಮತ್ತೆ ಸಜ್ಜಾಗಿದ್ದರು, ಆದರೆ ಇಲ್ಲಿದೆ ಶಾಕ್. ಪ್ರಮುಖ ನಟ ರವಿತೇಜ ಅವರಿಗೆ ಇದ್ದಕ್ಕಿದ್ದಂತೆ ಗಾಯವಾಗಿದೆ. ಶಸ್ತ್ರಚಿಕಿತ್ಸೆಯ ನಂತರ, ವೈದ್ಯರು ರವಿತೇಜ ಅವರಿಗೆ ಆರು ವಾರಗಳ ವಿಶ್ರಾಂತಿ ನೀಡುವಂತೆ ಸಲಹೆ ನೀಡಿದ್ದಾರೆ. ಎಷ್ಟು ಕಾದರೂ ಚಿತ್ರತಂಡ ತಮಗೆ ಸಿಕ್ಕ ಇಲ್ಲಿದೆ ಮತ್ತೊಂದು ಜಟಕ. ನಮ್ಮ ಎಕ್ಸ್ಕ್ಲೂಸಿವ್ ಮೂಲಗಳು ಹೇಳುವಂತೆ, ಆರ್ ಟಿ ಎಪ್ಪತ್ತೈದು ಚಿತ್ರತಂಡದ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರು ಚಿಕಿತ್ಸೆಗಾಗಿ ವಿದೇಶಕ್ಕೆ ತೆರಳಿದ್ದಾರೆ. ಈ ಎಲ್ಲಾ ಕಾರಣಗಳಿಂದಾಗಿ, ಶ್ರೀಲೀಲಾ ಅವರ ತಾಳ್ಮೆ ಪರೀಕ್ಷಿಸುತ್ತಿದೆಯಂತೆ ಶೂಟಿಂಗ್ ಸೆಟ್ಗೆ ಮರಳಲು ಇನ್ನೂ ಒಂದು ತಿಂಗಳು ಕಾದಿರಬೇಕು.